ನಾನು ಸೌಮ್ಯ ಸತೀಶ್, ಕೋಲಾರ. ದಲಿತ ಸಂಘರ್ಷ ಸಮಿತಿ ಭೀಮವಾದ ಹಾಗೂ ರಿಪಬ್ಲಿಕನ್ ಪಾರ್ಟಿ ಇಂಡಿಯಾ ಕರ್ನಾಟಕ ಸಂಘಟನೆ ವತಿಯಿಂದ ಕೋಲಾರ ಲಯನ್ಸ್ ಕ್ಲಬ್ನಲ್ಲಿ ಕಾರ್ಯಕರ್ತರ ಸಭೆ. ಸಂಸ್ಥಾಪಕ ಡಾಕ್ಟರ್ ಆರ್ ಮೋಹನ್ ರಾಜ್ ರವರ ಅಧ್ಯಕ್ಷತೆಯಲ್ಲಿ ಹಾಗೂ ದಾಸಂಸ ಭೀಮವಾದ ಜಿಲ್ಲಾಧ್ಯಕ್ಷ ವಕ್ಲೇರಿ ಶಂಕರ್ ಮತ್ತು ಆರ್ಪಿಐಕೆ ಜಿಲ್ಲಾಧ್ಯಕ್ಷ ಎಚ್ ಡಿ ತಿಮ್ಮರಾಯಪ್ಪರವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಕೋಲಾರ ನಗರದ ಲಯನ್ಸ್ ಕ್ಲಬ್ನಲ್ಲಿ ಕಾರ್ಯಕರ್ತರ ಹಾಗೂ ಲೋಕಸಭಾ ಸದಸ್ಯರ ಆಯ್ಕೆ ನಡೆಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಹೇಬರ ವಂಶದ ಕುಡಿ ಪ್ರಕಾಶ್ ವೈ ಅಂಬೇಡ್ಕರ್ ಸಾಹೇಬರ ಆಶೀರ್ವಾದ ಡಾಕ್ಟರ್ ಆರ್ ಮೋಹನ್ ರಾಜ್ ಅಧ್ಯಕ್ಷತೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೋಲಾರ ಲೋಕಸಭಾ ಮೀಸಲು ಅಭ್ಯರ್ಥಿಯಾಗಿ ತುರಣಸಿ ಮುನಿಕೃಷ್ಣಪ್ಪರವರನ್ನು ಆರ್ಪಿಐಕೆ ಪಕ್ಷದಿಂದ ಆಯ್ಕೆ ಮಾಡಿ ಅಖಾಡಕ್ಕೆ ಸಜ್ಜುಗೊಳಿಸಲಾಗಿದೆ. ಎಲ್ಲ ಕಾರ್ಯಕರ್ತರು ಒಮ್ಮತದಿಂದ ಕೋಲಾರ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳು ನಿಮ್ಮ ಓಟನ್ನು ಅಂಬೇಡ್ಕರ್ ಸಾಹೇಬರು ಕಟ್ಟಿರುವ ಪಾರ್ಟಿಗೆ ವೋಟ್ ಮಾಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಪಾರ್ಟಿಯ ಚಿಹ್ನೆಯನ್ನು ನೀಡುವುದಾಗಿ ತಿಳಿಸಿ ಭಾರತ ಸಂವಿಧಾನದ ಆಶಯಗಳನ್ನು ಹಾಗೂ ಮತದಾನದ ಬಗ್ಗೆ ಅರಿವು ತಿಳಿಸಿದರು. ಈ ಸಮಯದಲ್ಲಿ ಮುನಿವೆಂಕಟಪ್ಪ ಬಾಬು, ವೆಂಕಟೇಶ್ ಆನಂದ್, ಅವಿನಾಶ್ ಇನ್ನೂ ಮುಂತಾದವರು ಇದ್ದರು.
ಕರ್ನಾಟಕ ಪಕ್ಷದ ವತಿಯಿಂದ ಕಾರ್ಯಕ್ರಮ ಮಾಡಬೇಕಾಯಿತು. ಕಾರಣಾಂತರಗಳಿಂದ ಏನು ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಪ್ರಯುಕ್ತ ಆ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗಲಿಲ್ಲ. ಅದೇ ರೀತಿಯಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಸಾಧ್ಯವಾಯಿತು. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಬಾಬಾ ಸಾಹೇಬ್ರ ಕೊಡುಗೆಯಿಂದ ನಾವೆಲ್ಲ ಏನೇನು ಪಡ್ಕೊಂಡಿದ್ದೀವೋ ಅದನ್ನು ಮತ್ತೆ ನಾವು ಯಾವ ರೀತಿಯಾಗಿ ಅವ್ರಿಗೆ ತೀರಿಸ್ಬೇಕಂತೇಳಿ ನಮ್ಮೆಲ್ಲನೂ ಆಲೋಚನೆ ಮಾಡಬೇಕಾಗಿದೆ ಈ ಸಂದರ್ಭದಲ್ಲಿ. ಯಾಕಂತಂದ್ರೆ ಸ್ವತಂತ್ರ ಪೂರ್ವದ ನಂತರ ಮತ್ತು ಸಂವಿಧಾನ ಜಾರಿಯಾದ ನಂತರ ಯಾವ್ಯಾವ ರೀತಿಯಾಗಿ ನಾವು ಎಷ್ಟೆಷ್ಟು ಬೆಳವಣಿಗೆ ಆಗಿದ್ದೇವೆ ಮತ್ತು ಯಾವ ರೀತಿಯಾಗಿ ಮೇಲ್ಮಟ್ಟಕ್ಕೆ ಬಂದಿದ್ದೇವೆ ಅಂತೇಳಿ ಬಾಬಾ ಸಾಹೇಬ್ರೊಬ್ಬರೇ ಕಾರಣ, ನಮಗೆ ಬೇರೆ ಯಾವ ಸಮುದಾಯದ ದೊಡ್ಡ ನಾಯಕರು ಕಾರಣ ಅಲ್ಲ. ಆದ್ದರಿಂದ ನಾವು ಅವರ ಕಟ್ಟಿರ್ತಕ್ಕಂಥ ಪಾರ್ಟಿಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಅವ್ರು ಹಾಕಿಕೊಟ್ಟಂಥ ಸಿದ್ಧಾಂತದಲ್ಲಿ ಹೋದರೆ ಮಾತ್ರ ಮುಂದಿನ ದಿನ ನಾವು ಬೆಳೀಲಿಕ್ಕೆ ಮತ್ತು ಈ ಭಾರತ ದೇಶದಲ್ಲಿ ನಾವು ಏನಂತ ಅವರು ತೋರಿಸ್ಕೊಳ್ಳಿಕ್ಕೆ ಒಂದು ಧೈರ್ಯ ಮತ್ತು ಆತ್ಮಧೈರ್ಯ ತಂದುಕೊಳ್ಳಿಕ್ಕೆ ನಾವೊಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮತ್ತೊಬ್ಬ ಕೃಷ್ಣಮೂರ್ತಿ ಎಂ ಅವರು ಸಹ ಸಂಘಟನೆಯಲ್ಲಿ ಕೆಲಸ ಮಾಡಲಿಕ್ಕೆ ಸಂಪೂರ್ಣವಾದಂಥ ಒಪ್ಕೊಂಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಭೀಮವಾದ ಸಂಘಟನೆ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ,
ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತ ಕೊಡಬೇಕು ನಮ್ಮ ಸಂಘಟನೆಗೆ.
ಮತ್ತೆ ಅದೇ ರೀತಿಯಾಗಿ ಮೋಹನ್ ರಾಜ್ ವಿ ಅವ್ರಿಗೂ ಸಹ ಸಂಪತ್ ಕುಮಾರ್.
ಅಲ್ಲೇರು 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 ಎಲ್ಲರನ್ನೂ ಕರ್ಕೋಣ, ಕಿಚನ್ ಗಿಚನ್ ಎಲ್ಲ ಬಂದ್ಬಿಡ್ಬೇಕು ಮೇಲೆ.
ಸುಧಾಕರ್ ಒಳ್ಳೇದಾಗಲಿ. ಯಾವ ಸಬ್ಜೆಕ್ಟ್? ಹೌದಾ? ಅಲ್ಲೇ ಇದ್ದೀರಾ? ಕಿಚನ್ ಅಲ್ಲೇ ಸ್ಟೇ ಆಗ್ತೀರಿ, ಇಲ್ಲ ಆಗ್ತೀರಾ?
ಮಾಡೇ ಮಾಡಿ ಒಂದು ಸೆಕೆಂಡು ಫೋಟೋ ಎಲ್ಲರೂ.
ನಾಳೆ ಯಾರಾದ್ರೂ ಪ್ರೆಸರ್ ಮಾಡಿ ನೀವು ಕ್ಯಾಂಡಿಡೇಟ್ ಹಾಕಂದ್ರೆ ಕ್ಯಾಂಡಿಡೇಟ್ ವಿತ್ಡ್ರಾ ಮಾಡ್ಕೊಬೇಕು ಅಂದಾಗ ಏನು ಮಾಡೋದು? ವಿತ್ಡ್ರಾ ಮಾಡಬೇಕು, ಮಾಡ್ಕೊಳ್ರಿ ಅಂದಾಗ ಮಾತಾಡೋಣ. ಈಗ ಯಾರು ನಮ್ಮನ್ನು ಕೇಳಿಲ್ಲ. ಪ್ರಕಾಶ್ ಅಂಬೇಡ್ಕರ್ ಸಾಹೇಬ್ ನಾಳೆನ ಕರೆಸಿ ಇಲ್ಲಿ ಹಿಂಗೆ ಮಾಡಿ ಹಂಗೆ ಮಾಡಿ ಮೀಟಿಂಗ್ ಕರೆದು ಮಾತಾಡೋಣ. ಇವಾಗ ಯಾಕೆ ನೀವು ಅದೆಲ್ಲ ಮಾತಾಡ್ತೀರಿ? ಈ ಚುನಾವಣೆಗಳು ಬಂದಿದೆ, ಚುನಾವಣೆಗಳನ್ನು ಮಾಡಿರಿ, ಮುಂದೆ ಏನಾಗ್ತದೆ ನಾವು ನೋಡೋಣ ಅಂತ ಹೇಳಿದ್ದೀನಿ. ಹಾಗಾಗಿ ನಾವೆಲ್ಲರೂ ಸೇರಿ ಚುನಾವಣೆಗಳನ್ನು ಎದುರಿಸೋಣ. ತುಂಬ ಜನ ಯಾರೋ ಮಂಜುನಾಥ್ ಬರ್ತಾನೆ ಅಂತ ಹೇಳಿದ್ರು, ಎಲ್ಲಪ್ಪ ಯಾರು ಚಿಕ್ಕಬಳ್ಳಾಪುರದಿಂದ ಯಾರು ಬಂದ್ರೂ ಕ್ಯಾಂಡಿಡೇಟ್ ಹಾಕೋದೆ, ಯಾರಾದರೂ ಬರಲಿ ಕ್ಯಾಂಡಿಡೇಟ್ ಹಾಕೋದೆ, ಮತ್ತು ನಮ್ಮ ಹುಡುಗರನ್ನ ಮೋಟಿವೇಟ್ ಮಾಡೋದು. ಯಾಕಂದರೆ ನಿಮ್ಮ ಓಟು ಅಂಬೇಡ್ಕರ್ ಅವರ ಓಟದು, ಅಂಬೇಡ್ಕರ್ ಅವರು ಕಟ್ಟಿದಂಥ ಪಕ್ಷಕ್ಕೆ ನಿಮ್ಮ ಓಟನ್ನು ಹಾಕ್ರಿ. ಅಂಬೇಡ್ಕರ್ ಅವರ ಬೆವರು, ರಕ್ತ, ಸಿದ್ಧಾಂತ ಎಲ್ಲ ಇದೆ ಅದರಲ್ಲಿ. ಮತ್ತು ಅದರಿಂದ ಎಲ್ಲವನ್ನ ಪಡೆದಿದ್ದೀರಿ ನಾವು ಅಲ್ವಾ? ನಮ್ಮ ಒಂದು ಓಟು ಬಾಬಾ ಸಾಹೇಬ್ರಿಗೆ ಹಾಕೋದ್ರಿಂದ ಋಣದಲ್ಲಿ ಬದುಕ್ತಾ ಇದ್ದೀರಿ. ಹಾಗಾಗಿ ಆ ನಿಟ್ಟಿನಲ್ಲಿ ಸಾಗೋಣ ಅಂತ ಹೇಳಿ ಇದುವರೆಗೂ ಮಾತಾಡೋದಕ್ಕೆ ಒಂದಷ್ಟು ವಿಚಾರಗಳು ಮಾತಾಡಬೇಕು. ನಿಮ್ಮೆಲ್ರಿಗೂ ಗೊತ್ತಿರೋದೇ, ಏನು ಗೊತ್ತಿಲ್ಲ ಅಂತ ಏನಿಲ್ಲ. ಆದ್ರೂ ಒಂದು ಸಿಂಬಾಲಿಕ್ಕಾಗಿ ಮೀಟಿಂಗ್ ಮಾಡಬೇಕಲ್ಲ, ಮಾಡಬೇಕು. ಏನು ಮಾಡಿಲ್ಲಪ್ಪ ಅಂದ್ರೆ ನಮ್ಮ ಪಾಡಿಗೆ ನಾವಿದ್ದೀವ. ಬೆಳಗ್ಗೆ ರಾಜು ತಾಳ್ವಾರ್ ಹೇಳ್ತಾ ಇದ್ರು, ಸರ್ ಮೀಟಿಂಗೇ ಮಾಡಿಲ್ಲ ಅಂದ್ರೆ ಎಲ್ಲರೂ ಏನೋ ತಿಳ್ಕೊಂಬಿಡ್ತಾರೆ, ಒಂದು ಮೀಟಿಂಗ್ ಮಾಡೋಣ. 5ನೇ ತಾರೀಕು ಸ್ಟೇಟ್ ಕಮಿಟಿ ಮೀಟಿಂಗ್ ಮಾಡೋಣ ಅಂದ್ರೆ ಆಯಿತು, ಸ್ಟೇಟ್ ಕಮಿಟಿ ಮೀಟಿಂಗ್ ಮಾಡೋಣ ಅಂತ. ಹಾಗಾಗಿ ಹಾಗೆ ಮಾಡೋಣ ಅಂತೇಳಿ. ಹಾಗಾಗಿ 12ನೇ ತಾರೀಕು ನಾಮಿನೇಷನ್ ಸ್ಟಾರ್ಟ್ ಆಗ್ತದೆ ಹಾಕೋದಕ್ಕೆ. ಫಸ್ಟ್ ಫೇಸಲ್ಲಿ 12 ತಾರೀಕು 29ಕ್ಕೆ ವೋಟಿಂಗು,
28ಕ್ಕೆ ಸ್ಟಾರ್ಟ್.
29, 26, 26, 12ರಿಂದ 19ವರೆಗೂ ನಾಮಿನೇಷನ್ಸು, 26ಕ್ಕೆ ವೋಟಿಂಗು. ಇದರಲ್ಲಿ ಯುದ್ಧದಲ್ಲಿ ನಾವು ಗೂಳಾಗಳಲ್ಲಪ್ಪ, ನಾವು ಪಾರ್ಟಿಸಿಪೇಟ್ ಮಾಡ್ತೀರಿ, ನಾವು ಸ್ಪರ್ಧೆ ಮಾಡ್ತೀರಿ, ನಮ್ಮ ಓಟ್ಗಳಿದೆ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀರಿ, ನಾವು ಈ ದೇಶದ ಪ್ರಜೆಗಳು ಅಂತ ತೋರಿಸ್ಬೇಕಾಗಿದೆ. ಆ ಕೆಲಸನ ನಾವು ನೀವೆಲ್ಲರೂ ಮಾಡೋಣ. ನಾನು ವಿಶೇಷವಾಗಿ ಕೋಲಾರ ಅಂದರೆ ನನಗೊಂದು ಸ್ವಲ್ಪ, ಯಾಕಂದರೆ ನಮ್ಮ ತಾಯಿ ಆಯಿತು ಶಂಕರ್, ನೀನೇ ಆಗೋ ಗುರು, ಮುನಿಯಣ್ಣಾಗಲಿ ನೀನೇ ಆಗಲಿ, ನನ್ನ ಓಟಿಲ್ಲ ಆದ್ರೂ ಬಂದು ಓಟ್ ಹಾಕ್ರಿ ಅಂತ ಹೇಳ್ತೀನಿ, ಹಾಗೆ ಮಾಡ್ರಿ ಅಂತ ಹೇಳಿ ಅಟ್ಲೀಸ್ಟು ನೀವೆಲ್ಲರೂ ಹುಮ್ಮಸ್ಸಿನಿಂದ ಇಲ್ಲಿ ಸೇರ್ಕೊಂಡಿದ್ದೀರಿ, ಕೆಲಸ ಮಾಡಬೇಕು ಅಂತ ಮಾಡೋಣ ಅಂತ ಹೇಳಿ ನಮಗೆ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಒಂದು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ. ಮುನಿಕೃಷ್ಣಪ್ಪನ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ ಸೇರ್ಪಡೆ ಮಾಡ್ತೀನಿ. ನಮ್ಮ ಪಕ್ಷಕ್ಕೆ ಮುನಿಕೃಷ್ಣಪ್ಪನವ್ರು ಸೇರ್ಪಡೆ ಆಗಿದ್ದಾರೆ. ಮತ್ತು ಪಿಚ್ಚಳ್ಳಿ ಗ್ರಾಮದಿಂದ ಚಳುವಳಿಗೆ ತುಂಬ ಜನ ಸೇರ್ಪಡೆ ಆಗಿದ್ದಾರೆ. ವಿದ್ಯಾವಂತರು, ಟೀಚಿಂಗಲ್ಲಿ ಇರ್ತಕ್ಕಂಥವ್ರು ಸೇರ್ಪಡೆ ಆಗಿದ್ದಾರೆ. ಅವರೆಲ್ಲರನ್ನೂ ಪೂರಕವಾಗಿ ನಾನು ಸಂಘಟನೆಗೆ ಮತ್ತು ಪಕ್ಷಕ್ಕೆ ಅವ್ರನ್ನ ಬರಮಾಡ್ಕೊಂಡಿದ್ದೀರಿ. ಮುಂದೆ ಅವರು ಈ ಸಮಾಜದ ಒಳಿತಿಗೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಬಾಬಾ ಸಾಹೇಬರ ಮೂಮೆಂಟನ್ನು ಮುಂದೆ ಒರೆಸ್ಕೊಂಡು ಹೋಗೋದಕ್ಕೆ, ಅದನ್ನೇನು ಸಕ್ಸಸ್ ಮಾಡೋದಕ್ಕೆ ಇವರೆಲ್ಲ ನಮ್ಮೆಲ್ಲರ ಸಹಕಾರವನ್ನು ಇಟ್ಕೊಂಡು ಬಾಬಾ ಸಾಹೇಬ್ರು ಏನು ಅಂದ್ಕೊಂಡಿದ್ರು, ಅವ್ರ ಕನಸು ಏನಾಗಿತ್ತು ಅದನ್ನು ನನಸು ಮಾಡೋ ಕಡೆ ನಾವು ಸಾಗ್ತೀವಿ.
ಆಗಿದೆ.
ಕ್ಯಾಂಡಿಡೇಟ್ ಇನ್ನೂ ಡಿಕ್ಲೇರ್ ಯಾವುದೂ ಮಾಡಿಲ್ಲ, ಮಾಡಬೇಕು, ಮಾಡ್ತೀರಿ. 5ನೇ ತಾರೀಕು ಸ್ಟೇಟ್ ಕಮಿಟಿ ಮೀಟಿಂಗ್ ಇದೆ, ಇನ್ನೂ ಟೈಮ್ ಇದೆಯಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಕ್ಯಾಂಡಿಡೇಟು ಮಾಡ್ತೀವಿ. ಕೋಲಾರದಲ್ಲೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ಪಕ್ಷದ ವತಿಯಿಂದ ಅಭ್ಯರ್ಥಿಯನ್ನು ನಿಲ್ಲಿಸ್ತೀರಿ. ಇನ್ನೊಂದು ಕೆಲವು ದಿನಗಳಲ್ಲಿ ಅದನ್ನು ರಾಜ್ಯ ಮಟ್ಟದಲ್ಲಿ ಅನೌನ್ಸ್ ಮಾಡ್ತೀವಿ.
Thank you.
Thank you.